Hi all, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗೃಹಪ್ರವೇಶ ನೋಡಿ, ಎಲ್ಲ ಗೃಹಪ್ರವೇಶಕ್ಕೆ ತಯಾರಿ ನಡೆದಿದೆ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ, ಡೆಕೋರೇಷನ್ ಎಲ್ಲ ಚೆನ್ನಾಗಾಗಿತ್ತು, ರಂಗೋಲಿ ಎಲ್ಲ ಹಾಕ್ತಿದ್ದಾರೆ. ಚೆನ್ನೈಯಿಂದ ಇವರು, ಚೆನ್ನೈಯಲ್ಲಿರೋದು ಅವರು ಚಿಕ್ಕಮ್ಮ ಆಗಬೇಕು, ಅವರು ರಂಗೋಲಿ ಹಾಕ್ತಿದ್ದಾರೆ.
ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಅಂತ ಎಲ್ಲ
ಇದು ಆಂಟಿ ಮನೆ ಗೃಹಪ್ರವೇಶ, ನಿಮ್ಗೆಲ್ಲರಿಗೂ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ.
ಸಖತ್ತಾಗಿ ಹಾಕಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ನೋಡೋಣ ಪೂಜೆ ಎಲ್ಲ ಹೆಂಗೆ ನಡೆಯುತ್ತೆ ಏನಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇವತ್ತು
ನಾವು ಬರೋಷ್ಟರಲ್ಲಿ ಲೇಟೇ ಆಗೋಯ್ತು. ಬೇಗ ಬರಬೇಕು. ನನ್ನ ಮಗಳು ರೆಡಿ ಮಾಡಿ, ನಾನು ರೆಡಿಯಾಗಿ ಮನೇಲೆಲ್ಲ ನಮ್ಮ ಟೈಗರೆಲ್ಲ ನೋಡಿ ಬರೋದು ತುಂಬ ಲೇಟಾಗೋಯ್ತು. 6:30 ಆಯ್ತು ನಾವು ಬರೋಷ್ಟರಲ್ಲಿ. ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ಯಾವ ಥರ ಪೂಜೆ ಮಾಡ್ತಾರೆ, ಗುರುಪ್ರವೇಶ ಹೆಂಗೆ ನಡೆಯುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಾನು ಔಟ್ಫಿಟ್ ಈ ಥರ ರೆಡಿಯಾಗಿದ್ದೀನಿ. Green sari with blue border. ಇದು ಚಿಕ್ಕಪೇಟೆಯಲ್ಲಿ ಪದ್ಮಾವತಿ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ಬನ್ನಿ, ಪೂಜೆಯಲ್ಲಿ ಯಾವ ಥರ ಮಾಡ್ತಾರೆ ಏನು ಅಂತ. ನನ್ನ ಮಗಳು ಹೊಟ್ಟೆ ಹಸಿಯುತ್ತೆ, ಅವಳಿಗೆ ಊಟ ತಿನ್ನಿಸ್ಬೇಕು. ಅವಳನ್ನ ಮಲಗಿಸಿ ಆಮೇಲೆ ನೋಡೋಣ.
ಪ್ರಭಾದೆ ಜಂಬೂದ್ವೀಪೇ ಭಾರತವರ್ಷೇ ಭರತಖಂಡೇ ಶಕಾಬ್ಧೆ ಮೇರೋಃ ದಕ್ಷಿಣೇ ಪಾರ್ಶ್ವೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರ ಸೌರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮದ್ ಶ್ರೀ ಮಂಗಳಕರ ಓಂ ಶ್ರೀ ನಾಮೆ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಆಹ ಅರಿಷ್ಠ ಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಅತ್ಯಂತ ಅತಿಶಯ ಶುಭ ಏಕಾದಶ ಸ್ಥಾನ ಫಲ ವ್ಯಾಪ್ತ್ಯರ್ಥಂ ಮಮ ಜನ್ಮಾಭ್ಯಾಸ ಜನ್ಮ ಪ್ರಭೃತಿ ಏತತ್ಕ್ಷಣ ಪರ್ಯಂತಂ ಬಾಲ್ಯ ಯೌವನ ಕೌಮಾರ ವೃದ್ಧಾಪೇಷು ಜಾಗ್ರತ್
ನೋಡಿ, ಇವಳಿಗೆ ತುಂಬ ಜ್ವರ, ತುಂಬ ಜ್ವರ ಬಂದಿದೆ. ಆದರೂ ನೋಡಿ, ಇಲ್ಲ ತೋರಿಸ್ಬೇಕು. ಲಿಪ್ಸ್ಟಿಕ್ ನೋಡಿ ಗೈಸ್, ಲಿಪ್ಸ್ಟಿಕ್ ಹೆಂಗ್ ಹಾಕೊಂಡವಳೆ ನೋಡಿ. I shadow ಹಾಕೊಂಡು ಜ್ವರ ಅಂತೂ ಅಷ್ಟಿದೆ. ಅದಕ್ಕೆ ಇವಳು ಊಟ ತಿನ್ನಿಸ್ತಾ ಇದೀವಿ. ಲಿಪ್ಸ್ಟಿಕ್ ಹೋಗ್ಬಿಡುತ್ತಂತೆ, ಬಾಯಿ ಕೂಡ ಅಂತ ತೆಗಿತೋಳೆ ನೋಡಿ.
ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ವಾಸ್ತುಪುರುಷಾಯ ನಮಃ ರತ್ನಸಿಂಹಾಸನಂ ಸಮರ್ಪಯಾಮಿ. ಭಗವಂತನ ಜಾಗ ನಮ್ಮಿಂದ ದೊಡ್ಡವ್ರಿಗಾಗ್ಲಿ ಹೀಗೆ ಸಮರ್ಪಣೆ ಕೈಗೆ ಹೋಗಿ.
ಚಿಕ್ಕ ಮಕ್ಕಳಿಗೆ ಇದೇ ಆಶೀರ್ವಾದ.
ತಲಾ ಪಕ್ಕ ತಲಾ ಪಕ್ಕ
ಅದಕ್ಕೆ ನೀವು ಯಾಕೆ ನಂಗೊಂದು ತುತ್ತು ತಿನ್ನಿಸ್ಬಾರ್ದು?
ಅವ್ರು ಎಲ್ಲಿದೆ ನಾನು ನೋಡಿಲ್ಲ ಕಲ ಆಂಟಿ, ಕಾಣಿಸ್ತಾ ಇಲ್ಲ, ನಾನು ನೋಡಿಲ್ಲ ಅವ್ರನ್ನ.
ತಗೊಳ್ಳಿ.
ಅನಿ ಹೆಸರು ಹೇಳಿ ಎಲ್ಲರೂ ತಿನ್ನೋದಾ?
ಅಷ್ಟೇ ಕಲ ಮಲ್ಲೆ.
ನೀವು ಒಂದೇ ಒಂದು ತಿಂದ್ಲು, ಅದಕ್ಕೆ ನಾವೆಲ್ಲ ವೇಸ್ಟ್ ಆಗುತ್ತೆ. ಫುಡ್ ವೇಸ್ಟ್ ಮಾಡಬಾರ್ದು. ಒಂದು ತಿನ್ಕೊ, ಒಂದು ತಿನ್ಬಿಡು.
ಹೊಡಿಯೋಣ. ಯಾಕೆ ಮಗು ಊಟ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ ಮಗು ಊಟ? ಹಾಂ, ಬೇಕಾ? ಅದೇ ಬೇಕಾ?
ಕೆಳಗಡೆ ಇದೆ, ಹೋಗು. ಅಲ್ಲೊಂದ್ಸಲ
ಅತ್ತೆ ಅಲ್ವಾ, ಇದೇ ಬೇಡ ಅನ್ನೋದು ನಾನು ಮುದ್ದು ಮಾಡಬೇಕು, ಮುದ್ದು ಮಾಡತ್ತೇನೆ ಈ ಥರ
ಮುದ್ದು ಮಾಡಮ್ಮ ಅತ್ತೆಗೆ.
ಬಂಗಾರಮ್ಮ ಇದೆ.
ನೆಲ್ಲ ಕವರ್ ಮಾಡ್ತಾ ಇದೀಯಾ?
ಎಸ್, ಮಾತಾಡಿ ದೊಡಮ್ಮ, ಆಯಿ ಮಾಡಿ ದೊಡಮ್ಮ ನಮ್ಮ blog ಗೆ.
ಹಾಯ್,
ಅದೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಸೊಸೆ ಚಾನಲ್ಗೆ ಅಂತ ಹೇಳ್ಬಿಟ್ಟು.
ಅದು ಹೇಳ್ಬೇಕಾ?
ಎಸ್,
ಹಾಯ್ ಮಾಮಿ.
ಹಾಯ್, ನಮ್ಮ ಪೂಜಾ ಸೊಸೆಗೆ ಏನು
ಸಬ್ಸ್ಕ್ರೈಬ್.
Mandya Couple ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಗಂಟ್ಲು ಕಟ್ಕೊಂಡೈತೆ, ಹೋಗು.
Welcome. Hi, ನಡೀರಿ ಊಟ ಮಾಡಿ. ಹೋಗಿ ಹೋಗಿ. ಹಾಂ, ಬನ್ನಿ ನಡೀರಿ ಹೇಳಿ.
ಊಟ ಮಾಡಲ್ಲ ಅಂದೆ, ಆಗ್ಲೇ ಊಟ ಮಾಡಿದ್ದೀನಿ ಅಂತ. ಅಕ್ಕ, ನೀನು ಅವ್ರ ಮಾತನ್ನ ನಂಬ್ತೀಯ, ನನ್ನ ಮಾತನ್ನ ನಂಬ್ತೀಯಾ?
ಇನ್ನು ಆಕೆ ಎಲ್ಲ ಆಗಲೇ ಸೂಪರ್ ಆಗಿದ್ಯಾ? ಹೌದಾ? ಇಂಟ್ರಡ್ಯೂಸಿಂಗ್ಗೆ ಫೋಟೋಗ್ರಾಫರ್ ಮಿಸ್ಟರ್ ಶಿಕ್ ಕೌಶಿಕ್, ಫೋಟೋಗ್ರಾಫರು. ಊಟ ಮಾಡೋಕ್ಕೆ ಅಂತ ಕೈ ತೊಳೆಯೋಕೆ ಹೋದರೆ ಇವರು ಕ್ಯಾಮ್ರಾನ ಹಾಕೊಂಡು ಫೋಟೋ ತೆಗಿತಾ ಪೋಸ್ ಕೊಡ್ತವ್ರೆ.
ತಗೊಳ್ಳಿ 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 ತಗೊಳ್ಳಿ. ತೋಸೆ, ನೀನ್ ಬಜ್ಜಿ ತೋಸೆ, ಉಪ್ಪಿನಕಾಯಿ ತೋಸು, ಮ್ಯಾಚ್ ಆಗುತ್ತೆ ಚೆನ್ನಾಗಿ ನಿನಗೆ.
ಉಪ್ಪಿನಕಾಯಿ ತಿನ್ನುವ ವಿಧಾನ.
ಇರುವಾಗನೇ ತೆಗಿಬೇಕು, ಯಾವುದು ಇಲ್ಲ ನಿಂತ್ಕೊಂಡು ತೆಗಿತೀಯ ಹೇಳಿಲ್ಲ.
ಫ್ಲಾಶ್ ಲೈಟ್ ಹಾಕಿಲ್ಲ.
ಫ್ಲ್ಯಾಶ್ ಲೈಟ್ ಹಾಕಿ.
ಫ್ಲಾಶ್ ಲೈಟ್ ಬೇರೆ ಹಾಕ್ಬೇಕಾ? ಮುಸ್ತಫಾ.
ಮುಸ್ತಫಾ ಕ್ಯಾಪ್ ಓಪನ್ ಮಾಡಿ.
ಈಗ ಇನ್ನೊಂದ್ 2 ನಿಮಿಷ ಹಿಂಗೆ ಆಡ್ತಿದ್ದು ಕ್ಯಾಟ್ರಿಂಗ್ ಮುಗೀತಾರೆ.
ಅಪ್ಪ ಊಟ ಹೆಂಗೈತೆ? ಹಾಂ, ವಿಡಿಯೋಕ್ಕೆ ಚೆನ್ನಾಗೈತಾ?
ಅಕ್ಕಿ ಎಲ್ಲ ತಿಂದ್ರಾ? ನಮ್ಮ ಬಿಟ್ಟಿ.
ಹನಿ ಬಾ, ಹನಿ ಬಾ. ಹಾಯ್. ಫೋಟೋ ಚೆನ್ನಾಗಿ ತೆಗಿತಾ ಇದ್ದೀರಾ?
ತೋರ್ಸ್ಲಾ?
ತೋರಿಸಿ ನೋಡಿ, ಯಾವ ಥರ ತೆಗ್ದಿದ್ದಾರೆ ಫೋಟೋನ ಅಂತ ನೋಡಿ. ನನ್ನ ಫೋಟೋನು ತೆಗ್ದವ್ರೆ, ಪರವಾಗಿಲ್ಲ, ಸುಮಾರಾಗಿ ತೆಗ್ದವ್ರೆ. ಹಾಯ್ ಎಲ್ರಿಗೂ. ಸಾಕು ಬಿಡು. ಅಮ್ಮಂಗೆ ಮುತ್ತ ಕೊಡಮ್ಮ. Love you ಹೇಳು.
ಬಾಯ್.
ಅಲ್ಲಿ ನಮನ ನಮನ ಈ ಕಡೆ ರೋಹನ್ ಸೈಡ್. ರೋಹನ್ ಗಿಫ್ಟ್ ಕೊಟ್ಟೈತೆ, ಈಗ ನೀನು ನೆಕ್ಸ್ಟ್ ಗಿಫ್ಟ್ ಕವರ್ ಕೊಡು.
ఏంటే
ಹಾಂ, ಸ್ಮಾಲ್ ಗಿಫ್ಟ್.
ಹೆಸರು ಬರ್ದಿಲ್ಲ, ತಗೋ ಪೆನ್ನು.
ಹಾಂ,
ಎಲ್ಲ ಏನ್ ಫಾರ್ಮಾಲಿಟೀಸ್
ಆ ಕಡೆ ಈ ಕಡೆ ನಿಂತ್ಕೊಳ್ಳಿ. ಹೌದು, ಕಾಣಿಸ್ತಾ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಅಲ್ಲ,
ಯಾಕೆ ಬ್ಲಾಗ್ಗೋಸ್ಕರ?
ನೋಡಿ, ನಾ ಅವಳು ಗಿಫ್ಟ್ ಕೊಡ್ತಾ ಇದ್ದಾಳೆ ಅಂತ ಪ್ರೂಫಿಗೆ ವಿಡಿಯೋ ಮಾಡ್ಕೊತಾ ಇರೋದು ಇದು. ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳಿ ಹೇಳಿ ವಿಡಿಯೋ ಮಾಡಿಸ್ತವ್ರೆ.
ಹಂಗಾರೆ ನಾನು ಇನ್ನೊಂದು
ಕಟ್ ಮಾಡಿ ಕಟ್ ಮಾಡಿ.
ಹ್ಞೂ, ಕಟ್ ಮಾಡಿ ಕಟ್ ಮಾಡಿ.
ಕಪ್ಪು ಕಾಣಿಸ್ತಿರ್ತೀನಿ.
ಹ್ಞೂ ನೋಡಿ, ರೀಟೇಕ್ ಅಂತ ವಿಡಿಯೋಗೋಸ್ಕರ ಇನ್ನೊಂದ್ಸತಿ ಗಿಫ್ಟ್ ಕೊಡೋದು.
ಖುಷಿ ಆಗ್ತಾ ಹತ್ರ.
ಹ್ಞೂ, ಕೊಡಿ ಕೊಡಿ.
ಲಿಪ್ಸ್ಟಿಕ್ ಲಿಪ್ಸ್ಟಿಕ್
ಸರಿ, ಸೈಡ್.
ಅಂಕಲ್ ಬಂದಿರೋದು ಗಿಫ್ಟ್ ನಮ್ಗೆ.
ಬನ್ನಿ ಬನ್ನಿ ಸರ್.
Good night. ನೀವು ಮಲ್ಕೊಳ್ಳಲ್ಲ ಬಿಡಿ.
ತಿರುಗು, ಏನಾಗಲ್ಲ.
ಬೇಡ, ಏನೋ ತರ್ತಾ ಇದ್ದಾರೆ. ಅದಕ್ಕೆ ಸಾಕು, ನನ್ ಮ್ಯೂಟ್ ಮಾಡ್ಬಿಡ್ರಿ ವಾಯ್ಸ್.
ಅನಿ, ನಿನ್ ಡ್ರೆಸ್ ತೋರ್ಸಮ್ಮ. ಅನಿಮಾ, ಡ್ರೆಸ್ ತೋರ್ಸು, ನಿಂಚಿ ಡ್ರೆಸ್ ತೋರ್ಸು. ಕೈ ಬಿಡು. ಇಲ್ಲಿ ಎಲ್ ಯಾರು ತಂದಿದ್ದು ಡ್ರೆಸ್ಸು? ಯಾರು ತಂದಿದ್ದು ಡ್ರೆಸ್ಸು? ತಾತ. ಅಮ್ಮ, ಏನು ಟಿಫನ್ನು?
ಕೇಸರಿ ಬಾತ್, ಉಪ್ಪಿಟ್ಟು.
ಹಾಂ, ಆಮೇಲೆ?
ಬೆಣ್ಣೆ ಇಡ್ಲಿ, ಉದ್ದಿನ ವಡೆ, ಚಟ್ನಿ, ಸಾಂಬಾರ್, ಕಾಫಿ.
ಹಾಂ. ಹಾಂ, ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಹ್ಞೂ, ಆಂಟಿ ನಿಮಗೆ?
ಸೂಪರ್ ಆಗಿದೆ. ಯಾರನ್ನ ನೋಡಿದ್ರೆ.
Hi hi Cherry, hi uncle.
ಇನ್ನು ರಾತ್ರಿ ಊಟ ಪೂಜೆ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಹೋದ್ವಿ. ಬೆಳಗ್ಗೆ ಎದ್ದು ಬರೋ ಸ್ವಲ್ಪ ಲೇಟೇ ಆಗೋಯ್ತು. ಅಷ್ಟೆಲ್ಲ ಹಾಲೆಲ್ಲ ಉಗ್ಸಿ ಎಲ್ಲ 5 ಗಂಟೆಗೆ ಮಾಡ್ತಾರಲ್ಲ, ಲೇಟಾಗೋಯ್ತು ನಾವು ಬರೋಷ್ಟರಲ್ಲಿ. ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಪೂಜೆ ಎಲ್ಲ ಹೆಂಗೆ ನಡೀತಾ ಇದೆ ಇವಾಗ.
ಕುರ್ಯಾ ಸದಾ ಮಂಗಳಂ. ಸುಲಗ್ನ ಸಾವಧಾನ, ಸುಮುಹೂರ್ತೋ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಶ್ರೀಲಕ್ಷ್ಮೀ ಕಮಲಾಲಯೇ ವಸುಮತಿ ರಮಾ ಜಗದ್ರಕ್ಷಿಣಿ ಕಲ್ಯಾಣಿ ಸಕಲೇಶ್ವರಿ ಹರಿಸತಿ ಭಾಗ್ಯಾನ ಸಂದಾಯಿನಿ ಶೋಭಾಂಗಿ ವಿಮಲೇಕ್ಷಣಿ ವಿಮಲಿನಿ ನಾರಾಯಣಿ ಶ್ರೀಕರಿ ಆಯಾನೋ ಸಕಲೇಶ್ ಸದಾ ಭಗವತಿ ಕುರ್ಯಾ ಸದಾ ಮಂಗಳಂ. ಸುಲಗ್ನ ಸಾವಧಾನ, ಸುಮುಹೂರ್ತೋ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಶ್ರೀರಂಗೇ ಗರುಡಾಚಲೆ ಗಿರಿವರೋ ಸಿಂಹಾಚಲೆ ಮಂದಿರೆ ವೈಕುಂಠೆ ಕನಕಾಚಲೆ ಗಿರಿವರೋ ನಾರಾಯಣಾಖ್ಯಾಚಲೆ ಲೋಕಾಲೋಕ ಮಹಾಜಲೇ ಜಲದೆ ಪುಣ್ಯಾಚಲೇಶ್ವರಿದ ಆಯಾನೋ ಭಗವಾನ್ ಪುರಾಣ ಪುರುಷ ಕುರ್ಯಾ ಸದಾ ಮಂಗಳಂ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪೂರ್ಣಾಹುತಿ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಗಂಟೆದ ಕೈನಲ್ಲಿ ತೆಗೆದು ಇಡಿ. ಓಂ ಭದ್ರಂ ಕರ್ಣೇ ವಿಷ್ಣಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ದುಷ್ಟವಾಗಂ ದಸ್ತನೋಭಿಃ ಯಶೇಮ ದೇವಹಿತಯದಾಯುಃ. ಸರ್, ಅಲ್ಲಿ ಜೇನಿದೆ ನೋಡಿ ಸರ್. ತೇನ್ ತೇನ್ ಜೇನ್.
ತೇನ್ இருக்கு பா, தேன்.
ಓಂ ಮಧುವಾದಾರುದಾಯ ಮದಕ್ಷರಂತಿ ಸಿಂಧವಃ ಮಾರ್ಧ್ವೀನ ಸಂತೋಷ್ಪದೇ ಮದದಕ್ತಮದೋಷಧಿ ಮಧುವತ್ಪಾರ್ಥಿವಕಂ ರಜಃ ಮದೋದ್ಯೋರಸ್ತನಃ ಪಿತಾ ಮಧುಮಾನೋ ವನಸ್ಪತೆ ಮಧುಮಾಗುಮ್ಮಸ್ತು ಸೂರ್ಯಃ ಮಾರ್ಧ್ವೀಗಾವೋ ಭವಂತು ನಃ. ಓಂ ನಮಸ್ತೆ ಹಸ್ತಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮಃ ಬಲಸಮೃತಾಯ ನಮಃ ಸರ್ವಭೂತನಮನಾಯ ನಮೋ ಅನೋನ್ಮನಾಯ ನಮಃ. ಪೂರ್ಣಾರ್ಧಿಸಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಇದು ಪತ್ರದಲ್ಲಿ ಎಲ್ಲರಿಗೂ ಕೊಟ್ಬಿಡಿ. ಪರಿಸರ ಕ್ಷೇಮಾಯ
ಸ್ವಲ್ಪ ಸ್ವಲ್ಪ ಎಲ್ರಿಗೂ ಕೊಡಬೇಕು. ತಿನ್ನೋದೆಲ್ಲ ಹಾಕೋದು ಬೆಂಕಿಗೆ.
ಅಮ್ಮ ಆ ತೀರ್ಥ ಬಿಟ್ಟರು ಎಲ್ಲರ ಕೈ ನಾನು ಹೇಳ್ಕೊಟ್ಟೆ ಗಡಿ. ಓಂ ನಿಮ್ಮ ಕೈಗೆ ಬಂದಿಲ್ಲ.
ಸರ್ವ.
ವಿಘ್ನ ವಿವಾರ್ಜಿತಂ ಸರ್ವ ಸಿದ್ಧಿ ಪ್ರದಾಕಾರಂ ವಂದೇಹಂ ಗಣನಾಯಕಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಃ ಶುಕ್ರ ಶನಿಃ ಭ್ರಷ್ಟ ರಾಹವೇ ಕೇತವೇ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯತೆ ನಮೋ ನಮಃ. ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ಬುದ್ಧಿಂ ಶ್ರಿಯಂ ದೇಹಿ ಮೇ ಹವ್ಯವಾಹನ ಯಾವ ಅಗ್ನಿಯೋ ಒಳ್ಳೆಯ ಆಯುಷ್ಯನ್ನು.
ಟಿಫನ್ ಮಾಡಿಲ್ಲ.
ಸಖತ್ತಾಗಿ ಹೇಳ್ತೀನಿ.
ಟಿಫನ್ ಮಾಡಿಲ್ಲಮ್ಮ,
ಬರುತ್ತಾ? ಹೋಗೆ
ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ, ಅಲ್ಲಿಂದ ಹೋಗಿ
ಇಲ್ಲಿಂದ ಬರುತ್ತಿಲ್ಲ. ಏನ್ ಮಾಡ್ತಾರೆ?
ಇಲ್ಲಿ ಬರ್ತಾ ಇದೆ.
ಬಂದ್ರೆ ತಗೊಳ್ಳಿ, ತೊಂದ್ರೆ ಇಲ್ಲ. ದೇವ್ರ ಮನೆ ಅಮ್ಮ, ದೇವ್ರ ಮನೆ. ನೀವು ಅಮ್ಮ ಅವ್ರಿಗೆ ತವ್ರ ಮನೆಯವರು.
ಅವನಿದ ಕೆಳಗಿಲ್ಲ. மெதுவா போய் உட்கார வைடா. ಇಲ್ಲ ಇಲ್ಲ.
ನೋರೆ ಒಂಚೂರು ಮಂತ್ರ ಹೇಳಿ.
ಹೇಳ್ತೀನಿ ತಾಳಮ್ಮ, ಒಂದು ಆಶೀರ್ವಾದ.
ಅದಕ್ಕೆ.
ಅರ್ಶಿನ ತಗೊಂಡ್ರಮ್ಮ? ನೀವು ಮಂಗಲಿಗೆ ಇಟ್ಕೊಂಡ್ರಾ? ಸ್ವಲ್ಪ ಎಲ್ಲ ಪೂರ್ತಿ.
ಹಾಂ, ಹೇಳಿ, ಸಂತೋಷ.
ಆಯ್ತು, ಒಂದು ಹೂ ಇಟ್ಕೊಳ್ಳಿ. ಪುಷ್ಪ. ಯಾರು ಯಾರು ಕೊಡ್ತಾರೆ ಈಗ ಹೆಸರು?
ಅಕ್ಕ, ನೀ ಸ್ವಲ್ಪ ಹಿಂದೆ, ಅಕ್ಕ, ಒಂದು ಸ್ವಲ್ಪ ಹಿಂದೆ ಹೋಗಿ.
ಲೋಕನಾಥಂ ಅಶ್ವಿನಿ. ಬಾರೆ. ತವ್ರ ಮನೆಯ ಪಟ್ಟು ಬರಹಗಳು. ಧ್ರುವಂದೇ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂದ ಇಂದ್ರಕ್ಷಾಗ್ನಿಷ್ಟ ರಾಷ್ಟ್ರಂ ಧಾರಯತಾ ಧ್ರುವಂ ಧ್ರುವಂ. ನೀವು ಅವ್ರಿಗಿಂತ ದೊಡ್ಡವರಾ?
ಅವ್ರಿಗೆ ಅನ್ನ.
ಅಷ್ಟೇ ಆಯ್ತಮ್ಮ.
Okay, thank you. ஒரு 10 நிமிஷம் பிரேக். நம்ம இதெல்லாம் அப்புறம் வச்சுக்குவோம்.
ಇನ್ನು ಅಷ್ಟೇ. ಇನ್ನು ನೀವು ಅತಿಥಿ ದೇವೋ ಸತ್ಕಾರ ಮಾಡಿ. ಇದೊಂದು ಇಸ್ಕೋಬೇಕಾಯ್ತು, ಇಸ್ಕೊಂಡು.
ಅದೇ ಅದೇ. Okay, thank you, thank you very much.
ಕೆಲಸ ಐತೆ ಅಂತ ನನ್ನ ಆಗಿಲ್ಲ.
ಸೆಲ್ಫಿ ತೆಗೆದು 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 ಆ ಫೋಟೋ ನಿಮ್ಮ ಮಕ್ಕಳನ್ನ ಕೆನ್ನೆಗಳೆಲ್ಲ ತಿಂದ್ಬಿಟ್ಟೈತೆ.
ಅಶ್ವಿನಿ,
ದೊಡ್ಡಪ್ಪ, ಈ ಅಮ್ಮಂದಿರಿಗೆ ಎಷ್ಟು ಕೆಲಸ ಮಾಡ್ಕೊಟ್ರು ಅಷ್ಟೇ. ಈ ದೊಡ್ಡವ ನಾನು ಎತ್ತುತ್ತೆ ಅದಕ್ಕೆ ಪ್ಲೇಸ್ ಚೇಂಜ್.
6 ತಿಂಗಳು ಮುಂಚೆ ಹೆಂಗಿದೆ, ಇವಾಗ ಹೆಂಗಿದ್ಯಾ ಮಗ? ಅದೇ ಹೇಳ್ತಾ ಇಲ್ಲ, ಸೆಲ್ಫಿ ತೆಗೆದ್ರೆ ಆ ಫೋಟೋನೇ ತಿಂದ್ಬಿಟ್ಟೈತೆ ನಿನ್ನ ಮಕನ.
ಬನ್ನಿ, ಬಾಯ್
ಬಾಯ್ ಮಾಡ್ಬಿಡವ. ಟಾಟಾ.
ಬಾಯ್.
ಅಪ್ಪನ ಜೊತೆಗೆ.
ದೊಡ್ಡಪ್ಪ ಹಾಯ್ ಮಾಡಿ ದೊಡ್ಡಪ್ಪ. ಹಾಂ ಹೇಳ್ರಿ ನೀವೇ.
ನನಗೆ ತಿನ್ನಕ್ಕೆ ಮಾತ್ರ ಗೊತ್ತು.
ಹೇಳಕ್ ಗೊತ್ತು. ದೊಡ್ಡಮ್ಮ ದೊಡ್ಡಮ್ಮ. ಆಗ್ಲೇ ಬೆಳಗ್ಗೆ ಮಾತಾಡೋರೆ ಅದು ಹಾಕ್ತೀನಿ ಇರು.
ಇನ್ನು ಪೂಜೆ ಎಲ್ಲ ಚೆನ್ನಾಗಾಯಿತು, ಊಟ ಎಲ್ಲ ಚೆನ್ನಾಗಾಯಿತು. ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಎಲ್ಲ ಏನು ಸುಸೂತ್ರವಾಗಿ ನಡೀತು ಅಂತಾರಲ್ಲ, ಆ ಥರ ನೀಟಾಗಿ ಮುಗೀತು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you for watching.